ನ್ಯೂಯಾರ್ಕ್ನಲ್ಲಿ ಇಂದಿನಿಂದ ಯುಎಸ್ ಓಪನ್ ಗ್ರ್ಯಾಂಡ್ ಸ್ಲಾಂ ಟೆನಿಸ್ ಚಾಂಪಿಯನ್ಶಿಪ್ ಆರಂಭವಾಗಲಿದೆ ಹಾಲಿ ಯುಎಸ್ ಓಪನ್ ಚಾಂಪಿಯನ್ ಸರ್ಬಿಯಾದ ನೋವಾಕ್ ಜೊವಿಕ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಕೇಂದ್ರ ಬಿಂದುವಾಗಿದ್ದಾರೆ ಇತ್ತೀಚೆಗಷ್ಟೇ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗೆದ್ದುಕೊಂಡಿದ್ದ ನೋವಾಕ್ ಜೋಗೊವಿಚ್ ದಾಖಲೆಯ ಗ್ರ್ಯಾಂಡ್ ಸ್ಲಾಂ ಪ್ರಶಸ್ತಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಉಳಿದಂತೆ ಫ್ರೆಂಚ್ ಓಪನ್ ಹಾಗೂ ವಿಂಬಲ್ಡನ್ ಚಾಂಪಿಯನ್ ಸ್ಪೇನಿನ ಕಾರ್ಲೋಸ್ ಅಲ್ಕರಾಜ್ ಮತ್ತು ವಿಶ್ವದ ನಂಬರ್ ಒನ್ ಆಟಗಾರ ಇಟಲಿಯ ಜೆನಿಕ್ ಸಿನ್ನರ್ ಕೂಡ ಪ್ರಮುಖರಾಗಿದ್ದಾರೆ ಮಹಿಳೆಯರ ಸಿಂಗಲ್ಸ್ ವಿಭಾಗದಲ್ಲಿ ಅಮೆರಿಕದ ಕೋಕೋ ಗೌಫ್ ಯುಎಸ್ ಓಪನ್ನ ಮಾಜಿ ಚಾಂಪಿಯನ್ ಪೋಲೆಂಡ್ನ ಐಗಾ ಸ್ವೀಟೆಕ್ ಕಜಕಿಸ್ತಾನದ ಎಲಿನಾ ರೈಬಕಿನಾ ಮತ್ತು ಎರಡು ಬಾರಿಯ ಆಸ್ಟ್ರೇಲಿಯನ್ ವಿಜಾತ ಅರೈನಾ ಸಬಲೆಂಕಾ ಪ್ರಮುಖ ಆಕರ್ಷಣೆಯಾಗಿದ್ದಾರೆ ಭಾರತದ ಪರ ಸುಮಿತ್ ನಗಾಲ್ ಹಾಗೂ ರೋಹನ್ ಬೋಪಣ್ಣ ಸವಾಲು ಮುನ್ನಡೆಸಲಿದ್ದಾರೆ